ಕಾವ್ಯ ಕೊನೆಗೂ ಗಿಲ್ಲಿಯ ಕಾಲನ್ನ ಹಿಡಿದಿದ್ದಾಳೆ. ಅದು ಕೂಡ ತುಂಬಾ ಸಮಯದ ತನಕ. ಅದರಲ್ಲೂ ಕೂಡ ನೆಲದ ಮೇಲೆ ದೀರ್ಘದಂಡ ನಮಸ್ಕಾರ ಮಾಡ್ತಾರಲ್ಲ, ಆ ರೇಂಜಿಗೆ ಬಿದ್ದು ಗಿಲ್ಲಿಯ ಕಾಲನ್ನ ಹಿಡ್ಕೊಳ್ಳುವಂತಹ ಪರಿಸ್ಥಿತಿ ಕಾವ್ಯಗೆ ಬಂದಿದೆ. ಮತ್ತೆ ಇದನ್ನ ನೋಡಿ ಬೇರೆ ಎಲ್ಲರೂ ಕೂಡ ನಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೇನ್ ಆಗಿ ಜಾನ್ವಿ ಅವರು ನಿನಗೆ ಈ ಪರಿಸ್ಥಿತಿ ಬರಲೇಬೇಕಾಗಿತ್ತು ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ. ಸೊ ಬನ್ನಿ ಹಾಗಾದ್ರೆ ಈ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಯಾಕೆ ಈ ರೀತಿಯಾಗಿ ಆಯ್ತು ಅದನ್ನ ಕೂಡ ಹೇಳ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಹೊಸ ರೀತಿಯಾದಂತಹ ಆಕ್ಟಿವಿಟಿಯನ್ನ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಷ್ಟು ದಿನಗಳ ಕಾಲ ಒಂದೇ ರೀತಿಯಾದಂತಹ ಆಕ್ಟಿವಿಟಿ ಅಥವಾ ಒಂದೇ ರೀತಿಯಾದಂತಹ ಟಾಸ್ಕೇ ಇರ್ಲಿಲ್ಲ. ಆಕ್ಚುಲಿ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಟಾಸ್ಕ್ಗಳಿದ್ವು ಈ ಸೀಸನ್ ಅಲ್ಲಿ. ಹೊಸದನ್ನ ಸ್ವಲ್ಪನಾದ್ರೂ ಟ್ರೈ ಮಾಡ್ಬೇಕು ಅಂತ ಹೇಳಿ ಬಿಗ್ ಬಾಸ್ ಇವಾಗ ಈ ಒಂದು ಆಕ್ಟಿವಿಟಿಯನ್ನ ತಗೊಂಡ್ ಬಂದಿದ್ದಾರೆ. ಮೋಸ್ಟ್ಲಿ ಈ ಒಂದು ಆಕ್ಟಿವಿಟಿ ದಿನಸಿ ಸಾಮಾನಿಗೋಸ್ಕರ ಅಂತ ಕಾಣಿಸುತ್ತೆ. ಸೊ ಏನೇ ಆಗಿರ್ಲಿ ಒಟ್ಟಾರೆಗೆ ಒಂದು ಆಕ್ಟಿವಿಟಿ ಅಂತೂ ತಗೊಂಡ್ ಬಂದಿದ್ದಾರೆ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಗಾರ್ಡನ್ ಏರಿಯಾದಲ್ಲಿ ಒಂದು ದೊಡ್ಡ ಬೋರ್ಡ್ ಅನ್ನ ಹಾಕಿರ್ತಾರೆ. ಆ ಒಂದು ಬೋರ್ಡ್ ಅಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳನ್ನ ನೀವು ಮಾಡ್ಬೇಕಾಗಿರುತ್ತೆ. ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ತೀನಿ. ಅದು ಯಾವ್ದು ರೀತಿ ಅಂತ ಹೇಳಿದ್ರೆ, ಸ್ಕ್ರೀನ್ ಅಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳು ಬರ್ತವೆ. ಕಿಚ್ಚ ಸುದೀಪ್ ಅವರು ಬರ್ತಾರಲ್ವಾ, ಸ್ಕ್ರೀನ್, ಆ ದೊಡ್ಡದಾದಂತಹ ಸ್ಕ್ರೀನ್ ಇದೆಯಲ್ವಾ, ಸೊ ಆ ಸ್ಕ್ರೀನ್ ಅಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳು ಬರ್ತವೆ ಕಾಲ ಕಾಲಕ್ಕೆ. ಹಾಗೇನೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಆ ಒಂದು ಬೋರ್ಡ್ ಮೇಲೆ ಹೋಗಿ ಮಲ್ಕೊಂಡು ಆ ಒಂದು ಶೇಪ್ ಅನ್ನ ಕ್ರಿಯೇಟ್ ಮಾಡಬೇಕು. ಸೊ ಈ ಶೇಪ್ ಅನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ಸೊ ಶೇಪ್ ಕ್ರಿಯೇಟ್ ಮಾಡಿರೋದು ಸರಿಯಾಗಿದೆಯಾ ಅಂತ ಹೇಳಿ ಬಿಗ್ ಬಾಸ್ ಇದು ಸರಿಯಾಗಿದೆ ಅನ್ನೋದಾದ್ರೆ ಗಂಟೆ ಹೊಡಿತಾರೆ. ಸೊ ಆ ಸಮಯದಲ್ಲಿ ಆ ಒಂದು ಶೇಪ್ ಕರೆಕ್ಟ್ ಆಗಿ ಬಂದಿದೆ ಅನ್ನೋದಾದ್ರೆ ಪಾಯಿಂಟ್ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಒಂದು ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ. ಈ ಆಕ್ಟಿವಿಟಿ ಮಾಡುವಂತಹ ಸಮಯದಲ್ಲಿ ಹಾರ್ಟ್ ಸಿಂಬಲ್ ಬರುತ್ತೆ. ಸೊ ಈ ಒಂದು ಹಾರ್ಟ್ ಸಿಂಬಲ್ ಅನ್ನ ಮಾಡ್ಬೇಕಲ್ವಾ, ಸೊ ಆ ಸಮಯದಲ್ಲಿ ಕೆಲವೊಂದಿಷ್ಟು ಸ್ಪರ್ಧಿಗಳು ಅಲ್ಲಿ ಮಲ್ಕೊಂಡಿರ್ತಾರೆ. ಇಲ್ಲಿ ಕಾವ್ಯ ಅವ್ರು ಮಲ್ಕೊಂಡಿರ್ತಾರೆ. ಕಾವ್ಯ ಅವರ ಮುಂದ್ಗಡೆ ಇಲ್ಲಿ ಗಿಲ್ಲಿ ಅವ್ರು ಮಲ್ಕೊಂಡಿರ್ತಾರೆ. ಗಿಲ್ಲಿ ಹಿಂದ್ಗಡೆ ಕಾವ್ಯ ಇರ್ತಾರೆ. ಸೊ ಗಿಲ್ಲಿಯ ಕಾಲೇನಿದೆ ಕಾವ್ಯಾಳ ಬಳಿ ಇರುತ್ತೆ. ಬಟ್ ಆ ಗೇಮಲ್ಲಿ ಏನಪ್ಪಾ ಅಂತಂದ್ರೆ ಪರ್ಫೆಕ್ಟ್ ಆಗಿ ಶೇಪ್ ಬರ್ಬೇಕಲ್ವಾ, ಅಥವಾ ಆ ಆಕ್ಟಿವಿಟಿನಲ್ಲಿ ಪರ್ಫೆಕ್ಟ್ ಆಗಿ ಈ ಒಂದು ಶೇಪ್ ಬರ್ಬೇಕಲ್ವಾ. ಸೊ ಹೀಗಾಗಿ ಅವ್ರೇನ್ ಮಾಡ್ತಾರೆ, ಕಾವ್ಯ ಅವರು ಇಲ್ಲಿ ಗಿಲ್ಲಿ ಅವರ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಹಾಗೇನೆ ಗಿಲ್ಲಿ ಅವರು ಮುಂದೆ ಬೆಂಡ್ ಆಗಿರ್ತಾರೆ. ಸೊ ಈ ಒಂದು ಶೇಪ್ ಬರೋದಕ್ಕೆ ಹಾರ್ಟ್ ಸಿಂಬಲ್ ಹಿಂಗಿದೆ ಅಂತ ಹೇಳಿದ್ರೆ ಈ ಕರ್ವ್ ಬರ್ಬೇಕಲ್ವಾ, ಈ ಪ್ಲೇಸ್ ಅಲ್ಲಿ ಇಲ್ಲಿ ಗಿಲ್ಲಿ ಅವ್ರು ಮಲ್ಕೊಂಡಿರ್ತಾರೆ. ಇದಾದ ನೆಕ್ಸ್ಟ್ ಇರೋದೇ ಕಾವ್ಯ ಅವರು. ಸೊ ಹೀಗಾಗಿ ಅಲ್ಲಿ ಗಿಲ್ಲಿ ಅವರ ಕಾಲನ್ನ ಹಿಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಕಾವ್ಯ ಅವರಿಗೆ. ಮತ್ತು ಇದನ್ನ ನೋಡ್ತಾ ಇದ್ದ ಹಾಗೇನೆ ಜಾನ್ವಿ ಅವ್ರು ಹೇಳ್ತಾರೆ, ನಿನಗೆ ಈ ಪರಿಸ್ಥಿತಿ ಬರಲೇಬೇಕಾಗಿತ್ತು ಅಂತ ಹೇಳಿ. ರಾಶಿಕ್ ಅವರು ತುಂಬಾನೇ ಜೋರಾಗಿ ನಗ್ತಾ ಇದ್ರು. ರಾಶಿಕ್ ಅವರು ತಮ್ಮ ನಗುನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಸಖತ್ ಫನಿ ಆಗಿದೆ, ಹಾಗೇನೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ಸಖತ್ ಇನ್ನೋವೇಟಿವ್ ಆಗಿದೆ ಈ ರೀತಿಯಾದಂತಹ ಆಕ್ಟಿವಿಟಿಗಳು. ನನಗಂತೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಮತ್ತು ತುಂಬಾ ಹೊತ್ತು ಅದೇ ರೀತಿ ಹಿಡ್ಕೊಂಡಿದ್ರು, ಗಂಟೆ ಬಂದಿರ್ಲಿಲ್ಲ, ಗಂಟೆ ಸೌಂಡ್ ಬಂದಿರ್ಲಿಲ್ಲ. ಆವಾಗ ಇಲ್ಲಿ ಗಿಲ್ಲಿ ಕೂಡ ಹೇಳ್ತಾ ಇದ್ರು, ಇನ್ನು 1 ಅವರ್ ಅಂತ ಹಿಂಗೆ ಕಾಲಿಡ್ಕೊಂಡೇ ಇರಬೇಕು ಅಂತ ಕೂಡ ಹೇಳ್ತಾ ಇದ್ದ. ಸೊ ಚೆನ್ನಾಗಿತ್ತು ಆ ಒಂದು ಸೀನ್ಗಳು. ಸೊ ನೀವು ಕೂಡ ಎಪಿಸೋಡ್ ಅಲ್ಲಿ ಆದಷ್ಟು ಬೇಗ ನೋಡಿ, ಹಾಗೇನೆ ಎಂಜಾಯ್ ಮಾಡಿ. ಇತ್ತೀಚೆಗೆ ಸ್ವಲ್ಪ ಗಿಲ್ಲಿ ಹಾಗೇನೆ ಕಾವ್ಯ ಅವರು ಸ್ವಲ್ಪ ಮನಸ್ತಾಪ ಮಾಡ್ಕೊಂಡಿದ್ರು ಕೂಡ ಇವಾಗ ಮತ್ತೆ ಸರಿಯಾಗಿರೋ ರೀತಿನಲ್ಲಿದೆ. ಹಾಗೇನೆ ಇಬ್ರು ಕೂಡ ಕ್ಯಾಮ್ರಾ ಮುಂದೆ ಹೋಗಿ ಫೋಟೋಸ್ಗಳನ್ನು ಕೂಡ ತೆಗೆದುಕೊಳ್ತಾ ಇದ್ರು. ಚೆನ್ನಾಗಿ ಹೋಗ್ತಾ ಇದೆ ಇವರ ಬಾಂಡಿಂಗ್, ಒಂದು ರೀತಿಯಾಗಿ ಒಳ್ಳೆಯ ಫ್ರೆಂಡ್ಶಿಪ್ ಅಂತ ಹೇಳ್ಬಹುದು. ಸೊ ತುಂಬಾ ಜನ ಇವರಿಬ್ರು ಜೋಡಿ ಅಂತ ಕನ್ಸಿಡರ್ ಮಾಡಿದ್ದಾರೆ. ಬಟ್ ಅವರಿಬ್ರಿಗೂ ಕೂಡ ಕ್ಲಾರಿಟಿ ಇದೆ, ಇಬ್ರು ಕೂಡ ಒಳ್ಳೆಯ ಫ್ರೆಂಡ್ಸ್ ಅಂತ ಹೇಳಿ. ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಹೀಗೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.